ನಮಸ್ಕಾರ ಸ್ನೇಹಿತರೆ, ನಾನು ಅರ್ಜುನ್ ಬ್ಯಾಡ್ರಳ್ಳಿ. ನಾನು ಒಂದು ಹೊಸ ಯೂಟ್ಯೂಬ್ ಚಾನಲನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ಪವರ್ ಫೋಕಸ್ ಅಂತ. ನಮ್ಮ ಶಕ್ತಿ ಏನು ಅಂತ ನಾವು ಬೆಳಕಿಗೆ ತರೋದು. ಇದು ನನ್ನ ಶಕ್ತಿ ಬೆಳಕಿಗೆ ತರೋದಲ್ಲ, ಸಮಾಜದ ಶಕ್ತಿ, ಜನಗಳ ಶಕ್ತಿ, ವಿದ್ಯಾವಂತ ಯುವಕರ ಶಕ್ತಿಯನ್ನು ಬೆಳಕಿಗೆ ತರೋದು. ಹಲವಾರು ಯುವಕರು ವೀಡಿಯೋ ಮಾಡಿ ಫೇಸ್ಬುಕ್ಕಲ್ಲಿ ಹಾಕ್ತಾರೆ, ಸಮಾಜದಲ್ಲಿ ನಡೆಯತಕ್ಕಂತಹ ಅನ್ಯಾಯಗಳ ವಿರುದ್ಧ ಮತ್ತು ಕಾರ್ಯಕ್ರಮಗಳ ವಿರುದ್ಧ. ಅಲ್ಲಿ ಕೆಲವಾರು ಪ್ರತಿಭೆಗಳಿದ್ದಾವೆ ಅಂತ ವೀಡಿಯೋಗಳನ್ನು ವೀಡಿಯೋ ಮಾಡಿ ಫೇಸ್ಬುಕ್, ಯೂಟ್ಯೂಬ್ ಎಲ್ಲ ಹಾಕ್ತಾ ಇರ್ತಾರೆ. ನೋಡಿದವ್ರು ಇಷ್ಟಪಟ್ಟವರು ಲೈಕ್ ಮಾಡ್ಕೊಂಡು ವೈರಲ್ ಆಗುತ್ತೆ, ಕೆಲವು ವೈರಲ್ ಆಗಲ್ಲ, ಕೆಲವು ವಿಚಾರ ಮಾಹಿತಿ ತಲುಪೋದೇ ಇಲ್ಲ. ಜನಗಳು ಹೆಂಗಂತ ಹೇಳಿದ್ರೆ ಎಂಟರ್ಟೈನ್ಮೆಂಟ್. ಇವತ್ತು ಜಾಸ್ತಿ ಇಂಟ್ರೆಸ್ಟ್ ಕೊಡೋದು ಯಾವ ವಿಚಾರ ಅಂತ ಹೇಳಿದ್ರೆ ಎಂಟರ್ಟೈನ್ಮೆಂಟ್, ಕಾಮಿಡಿ, ನಗ್ಬೋದು. ನೀವು ನೋಡಿ, ಯಾರನ್ನೇ ನೋಡಿ ನೀವು ಮೊಬೈಲಲ್ಲಿ ರೀಲ್ಸ್ ನೋಡ್ತಾ ಇರ್ತಾರೆ, ಹಿಂಗೆ ಬರೀ ಕಾಮಿಡಿ. ಅದರಲ್ಲಿ ರೀಲ್ಸ್ ಏನಾಗ್ಬಿಟ್ಟಿದೆ ಇವತ್ತಂದರೆ ಜಸ್ಟ್ ಎಂಟರ್ಟೈನ್ಮೆಂಟ್. ಅದರಲ್ಲಿ ನೀವು ಒಳ್ಳೆ ವಿಚಾರ ಬಂದರೂ ಏ 1000 ಜನ ಮಾಡ್ತಾರೆ ಬಿಡು ಅಂತ. ಸೊ ಇವತ್ತು ನಾನು ನಮ್ಮ ಯುವಕರಿಗಾಗಿ, ನನ್ನಂಥ ಎಷ್ಟೋ ಜನಗಳು ಸಮಾಜದ ಪರವಾಗಿ, ಭ್ರಷ್ಟಾಚಾರದ ವಿರುದ್ಧವಾಗಿ ಹೋರಾಡ್ತಕ್ಕಂತಹ ಎಷ್ಟೋ ಯುವಕರು ಮಾಡಿರ್ತಕ್ಕಂತಹ ವೀಡಿಯೋಗಳು, ಫುಟೇಜ್ಗಳು, ಅವರು ಕಲೆಕ್ಟ್ ಮಾಡಿರ್ತಕ್ಕಂಥ ಎವಿಡೆನ್ಸ್ಗಳು ಎಲ್ಲ ಮೂಲೆ ಗುಂಪು ಆಗ್ತಾಯಿದೆ. RTI ಹಾಕ್ತಾರೆ, ತೊಗೊಂಡು ಬರ್ತಾರೆ, ಮತ್ತು ಅದನ್ನು ಏನೂ ಮಾಡಲ್ಲ. ಡೀಟೇಲ್ಸ್ ತೊಗೊಂಬರ್ತಾರೆ, ಏನೂ ಮಾಡಲ್ಲ. ವೀಡಿಯೋಗಳಿರ್ತವೆ, ಬಿಡುಗಡೆ ಮಾಡೋಕ್ಕಾಗಲ್ಲ. ಯಾಕಂತ ಹೇಳಿದರೆ ಇವತ್ತು ನಮ್ಮ ಕರ್ನಾಟಕದ ಮಾಧ್ಯಮಗಳು, ನಾವು ಮಾಧ್ಯಮದಲ್ಲಿ ಇದ್ಕೊಂಡು ಹೇಳ್ತಾ ಇದ್ವಿ, ಕರ್ನಾಟಕದಲ್ಲಿ ಇರ್ತಕ್ಕಂಥ ಮಾಧ್ಯಮಗಳು ಈಗ ಕೆಲವು ವಿಚಾರಗಳ, ಆಯ್ಕೆ ವಿಚಾರಗಳನ್ನಷ್ಟೇ ಮಾತ್ರ ಪಬ್ಲಿಸಿಟಿ ಮಾಡ್ತಾ ಇರೋದು. ಉಳಿದಿರತಕ್ಕಂತಹ ನಮ್ಮ ಸುತ್ತಮುತ್ತ ನಡೆಯುವ ಚಿಕ್ಕ ಚಿಕ್ಕ ಘಟನೆಗಳನ್ನ ಅವರೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ. ಹಾಗಾಗಿ ಪವರ್ ಫೋಕಸ್ ಮೂಲಕ ನಮ್ಮ ರಾಜ್ಯದ ಎಲ್ಲ ಯುವಕರಿಗೂ, ಯಾರೆಲ್ಲ ಈ ಚಾನಲ್ಗೆ ರಿಪೋರ್ಟ್ ಮಾಡೋಕ್ಕೆ ಇಂಟ್ರೆಸ್ಟ್ ಇದೆ, ದಯವಿಟ್ಟು ನೀವು ವೀಡಿಯೋ ಮಾಡಿ ಫುಟೇಜ್ ಕಳಿಸ್ಬಿಟ್ಟು ನಿಮ್ಮ ವಿಳಾಸ, ನಿಮ್ಮ ಹೆಸರು, ನಿಮ್ಮ ಫೋಟೋ ಕಳಿಸಿದ್ರೆ ಖಂಡಿತವಾಗಿಯೂ ನಿಮ್ಮನ್ನು ರೆಕಗ್ನೈಸ್ ಮಾಡಿ, ನನಗೆ ಮಾಹಿತಿ ಬೇಕು, ಸಮಾಜದಲ್ಲಿ ನಡೀತಕ್ಕಂತಹ ಅನ್ಯಾಯಗಳ ವಿರುದ್ಧ ಹೋರಾಟ ಮಾಡುವ ಇಚ್ಛೆ ಇರತಕ್ಕಂತಹ ಹುಡುಗರು ಬೇಕು. ಸೊ ಹಾಗಾಗಿ ನಿಮಗೆ ನಿಜವಾಗಲೂ ಈ ಸಮಾಜದ ಅಂಕುಡೊಂಕುಗಳನ್ನು ತಿದ್ದುವ, ಅಂದರೆ ನಾವು ಎಲ್ಲ ತಿದ್ದೋದಕ್ಕಾಗಲ್ಲ, ನಾವು ಬದುಕಿರುವಷ್ಟು ದಿನ ನಮ್ಮ ಹೆಸರು ಹೇಳುವಷ್ಟು ಒಳ್ಳೆ ಕೆಲಸವನ್ನು ಮಾಡೋಣ, ಕಾನೂನಾತ್ಮಕವಾಗಿ ಮಾಡೋಣ. ಯಾವುದನ್ನು ಕೂಡ ಇನ್ನೊಬ್ಬರು ಮಾನಹಾನಿ ಮಾಡುವುದು ಇಲ್ಲ, ಅವ್ರ ಹತ್ರ ವಸೂಲಿ ಮಾಡೋದಾಯಿತು, ರೋಲ್ ಕಾಲ್ ಆಯಿತು, ಇವೆಲ್ಲ ಯಾವೂ ಇಲ್ಲ. ಹೆದರಿಕೆ ಬೆದರಿಕೆ ಏನೂ ಇಲ್ಲ. ಜನಗಳಿಗೆ ತೊಂದರೆ ಆಗಿರ್ತಕ್ಕಂತಹ ನಿಜವಾದ ಮಾಹಿತಿಗಳನ್ನು ಧೈರ್ಯವಾಗಿ ನಾವು ಇಲ್ಲಿ ಈ ಚಾನಲ್ ಮುಖಾಂತರ ಜನಗಳಿಗೆ ತಿಳಿಯಪಡಿಸೋಣ. ಸೊ ಹಾಗಾಗಿ ದಯವಿಟ್ಟು ಯಾರೆಲ್ಲ ಸಮಾಜದ ಮೇಲೆ ಗೌರವ, ಇಚ್ಛಾಶಕ್ತಿ ಇದೆ ಅಂಥವರು ನನ್ನ ಜೊತೆ ಸೇರಿಕೊಳ್ಳಿ. ನನ್ನ ನಂಬರ್ನ ಈ ವಿಡಿಯೋ ಜೊತೆ ಹಂಚ್ಕೊಳ್ತೀನಿ. ಪ್ರತಿ ತಾಲೂಕಲ್ಲೂ ಪ್ರತಿ ಜಿಲ್ಲೆಯಲ್ಲೂ ನಿಷ್ಠಾವಂತ ಯುವಕರು, ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡುವ ಯುವಕರನ್ನ ನಾನು ಆಹ್ವಾನ ಮಾಡ್ತಾ ಇದ್ದೀನಿ. ದಯವಿಟ್ಟು ನಿಮ್ಮ ವಿಳಾಸ, ನಿಮ್ಮ ಮೊಬೈಲ್ ಸಂಖ್ಯೆ, ಫೋಟೋನ ಈ ಕೆಳಗಿನ ವಾಟ್ಸಪ್ ನಂಬರ್ಗೆ ನೀವು ದಯವಿಟ್ಟು ಕಳಿಸ್ಕೊಡಿ. ನಮಸ್ಕಾರ.